ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Force Toofan ಗಾಡಿಗಳು ಕಳ್ಸ್ಕೊಡಿದ್ರಲ್ಲ, ಎರಡ ಮೂರು ಐತೆ?
ಹೌದಣ್ಣ, ನಾಲ್ಕು ಗಾಡಿ ಇದಾವಣ್ಣ.
ನಾಲ್ಕು ಗಾಡಿ ಇದಾವ?
ಹಾಂ.
ನಾಲ್ಕು ಗಾಡಿ ಸೇಲ್ಗಿದೆಯಾ?
ಹಾಂ, ನಾಲ್ಕು ಗಾಡಿ ಸೇಲ್ ಇದೆ.
ಏನೇನು ಮಾಡಲ್ ಗಾಡಿಗಳು ಇರೋದಿಲ್ಲ?
ಹಾಂ, ಅದು 2013ದು ಗಾಡಿ ಅಣ್ಣ.
ಅದು ಮೂರದೊಂದು.
13ದು ಬಾಡಿ ಐತಣ್ಣ, ಶೀಟು ಬಾಡಿ 13ದು ಅಣ್ಣ.
ಹ್ಞೂ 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 ಹಾಂ ಹಾಂ ಹಾಂ.
ಇಂಜನು 7ರ ಹಾಕಿವಣ್ಣ. ಹ್ಞೂ, ಪೇಪರ್ ಬೇಕಾದ್ರೂ 7ರ ವೈಟ್ ಬೋರ್ಡು ಐದವಣ್ಣ. ಇವಾಗ ಸದ್ಯಕ್ಕೆ 5 ಹಾಕಿವಣ್ಣ ಅದಕ್ಕೆ.
ಹ್ಞೂ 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 ಹ್ಞೂ
ಹ್ಞೂ, ಪೇಪರ್ ಅವು ಹಾಕೊಡು ಅಂದ್ರೆ 7 ಹಾಕಿ ಕೊಡ್ತೀವಣ್ಣ. ಹಂಗಂದ್ರೆ ಹಿಂಗಂದ್ರೆ ಹೆಂಗನ ಮಾತಾಡಮಣ್ಣ ಅದೇನು.
ಹ್ಞೂ ಹ್ಞೂ ಒಟ್ಟು ನಾಲ್ಕು ಗಾಡಿ ಇದಾವ?
ಹ್ಞೂ, 5 ಇದಾವ, 7 ಇದಾವಣ್ಣ ಪೇಪರು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಹಾಕ್ಕೊಡ್ತೀವಣ್ಣ. ಇನ್ನೊಂದು ಅಣ್ಣ 9ರದಣ್ಣ.
ಹಾಂ.
370 ಅಣ್ಣ, 9ರದ್ದು ವೈಟ್ ಬೋರ್ಡ್ ಅಣ್ಣ.
ವೈಟ್ ಬೋರ್ಡ್ ಗಾಡಿ.
ಹ್ಞೂ, ಗುಲ್ಬರ್ಗ CC ಗೀಸಿ ಎಲ್ಲ ಬಂದದಣ್ಣ.
K 25.
ಹ್ಞೂ, K 25 ಅಲ್ಲ ಅಣ್ಣ, ಇನ್ನೊಂದು AP 07.
AP 07 T ಅಂತ ಬರ್ತಲ್ಲ ಗಾಡಿನ?
ಹ್ಞೂ, T ಅಣ್ಣ.
ಹ್ಞೂ.
0152, ಅದು ಗುಲ್ಬರ್ಗ ತೆಗಿಸಿವಣ್ಣ ಎಲ್ಲ.
ಹಾಂ ಹಾಂ ಹಾಂ.
ಇನ್ನೊಂದು AP 22, ಅದಕ್ಕೂ 2007ರದಣ್ಣ.
ಹ್ಞೂ.
ಅದಕ್ಕೂ ಗುಲ್ಬರ್ಗಣ್ಣ.
ಒಟ್ಟಿಗೆ ನಾಲ್ಕು ಗಾಡಿ ಇದಾವೆ.
ಎಲ್ಲ ನಾಲ್ಕು ಗಾಡಿ ಇದಾವಣ್ಣ. ಅದು 8ರದಣ್ಣ ಪೇಂಟ್ ಆಗಿದ್ದು.
ಹ್ಞೂ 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 2009 ಒಂದು, 8 ಒಂದು.
ಹಾಂ. 7ರದೊಂದು.
7 ಒಂದು.
ಇನ್ನೊಂದು 13ದು ಬಾಡಿ ಐತಣ್ಣ ಅದು.
13 ಬಾಡಿ.
13ದು ಲೇಟೆಸ್ಟ್ ಶೀಟು ಬಾಡಿ ಅದು 13ದು ಅಣ್ಣ. ಇಂಜನ್ 7ರದ್ದು ಹಾಕಿವಣ್ಣ ಅದಕ್ಕೆ.
ಹಾಂ ಹಾಂ ಹಾಂ.
ಹಾಂ, 7ರ ಹಾಕಿವಿ. ಬೇಕಿದ್ರೆ 7ರ ಪೇಪರ್ ಆಗಿದ್ರೆ 7ರ ಕೊಡಮ್ಮ, ಇಲ್ಲಾಂದ್ರೆ 5ರ ಪೇಪರ್ಗೂ ಹಾಕಿ ನಾನು ಇದಕ್ಕೆ ಸದ್ಯಕ್ಕೆ.
ಹ್ಞೂ, ಈಗ ಎಲ್ಲ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವ?
ಎಲ್ಲ ಗಾಡಿ ರನ್ನಿಂಗ್ ಇದೀವಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಪೇಪರ್ ಹಾಕಂದ್ರೂ ಹಾಕ್ತೀವಣ್ಣ. 9ರದ್ದು ರೆಡಿ ಐತೆ ನೋಡೋಣ. 9 ರೆಡಿ ಐತೆ, 25 ರೆಡಿ ಐತೆ, ಇದು 8ರದ್ದು ರೆಡಿ ಐತೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
FC ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಐತೆ ಯಾವ್ದಾದ್ರು ಗಾಡಿ ಮೇಲೆ?
ಲೋನ್ ಯಾವುದಿಲ್ಲ ಅಣ್ಣ. ಲೋನು ಅದು ಇದ್ರ ಮೇಲೆ ಒಂದೇ ಐತೆ ಅಣ್ಣ, ನಮ್ಮ 07.
07.
ಹ್ಞೂ, 07 ಹಾಕಿವಣ್ಣ. 1.5 ಲೋನ್ ಐತಣ್ಣ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ ಲೋನ್?
ಇನ್ನ ಈಗ ಲೋನ್ ಇನ್ನ ಒಂದು 15, ಒಂದು 20 ದಿವಸ ಆಯ್ತಣ್ಣ. ಒಳಗೆ ಹಾಕಿವಣ್ಣ ಗೋಡಮ್ನಾಗ.
ಹಾಂ ಹಾಂ ಹಾಂ.
ಹ್ಞೂ, ತೆಗೆದು ಕೊಡ್ತೀವಣ್ಣ. ರಾಯಚೂರು ಮಂತ್ರಾಲಯ ರೂಟ್ ಅಣ್ಣ.
ಹ್ಞೂ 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 ಗಾಡಿ ಕಂಡೀಷನ್ ಎಲ್ಲ ನಾಲ್ಕು ಗಾಡಿ ಚೆನ್ನಾಗಿದಾವ?
ಹ್ಞೂ. ಏನು ಎಲ್ಲ ಚೆನ್ನಾಗಿದೆ ಅಣ್ಣ. ಎರಡು ಅದು 13ದು ಬಾಡಿ ಐತೆ ಅಂದ್ರೆ ಅಣ್ಣ, ಅದು ಎರಡು ಅಪೋಲೋ ಸಿಲ್ ಟೈರ್ ಇದಾವೆ, ಎರಡು ಬಟನ್ ಟೈರ್ ಇದಾವಣ್ಣ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ 1 ರೂಪಾಯಿ ಏನು ಕೆಲಸ ಇಲ್ಲ ಅಣ್ಣ. ಲೆಫ್ಟ್ ಸೈಡ್ ಒಂದು ಸ್ವಲ್ಪ ಟಚ್ ಆಗ್ಯದಣ್ಣ ಅಷ್ಟೇ.
ಹೌದಾ?
ಅದು 9ರದ್ದು ವೀಡಿಯೋ ಮಾಡಿ ಹಾಕಿ ನೋಡೋಣ.
ವಿಡಿಯೋ ನೋಡಿದೆ ನೋಡಿದೆ.
ವೀಡಿಯೋ ನೋಡಿದ್ವಿ, ಸ್ವಲ್ಪ ಲೈಟ್ ಟಚ್ ಅಪ್ ಆಯ್ತಣ್ಣ ಅಲ್ಲಿ ಇಲ್ಲಿ. ಒಂದು ರೇಟ್ ರೀಸನೇಬಲ್ ರೇಟ್ ಕೊಡಮಣ್ಣ. ನಾಲ್ಕು ಗಾಡಿ ಇದಾವೆ ನಮ್ಮ ತಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನಾವು ಆ ಕಡೆ ಆಂಧ್ರದಿಂದ ತಂದು ಮಾರಿ ಇದು ಮಾಡ್ತೀವಣ್ಣ. ನಿಮ್ದು ಯೂಟ್ಯೂಬ್ನಾಗ ನಿಮ್ದು ನೋಡಿ ವಿಡಿಯೋ ನೋಡ್ದಣ್ಣ.
ಓಕೆ ಓಕೆ, ಇದೆಲ್ಲ ಆಂಧ್ರದಿಂದ ತಂದಿರೋ ಗಾಡಿಗಳಾ?
ಹ್ಞೂ, ಎಲ್ಲ ಆಂಧ್ರದಾಗ ಅಣ್ಣ ಗಾಡಿ. ಅದು 25 ಇದ್ದು ಕರ್ನಾಟಕ ಅಣ್ಣ ಅದು.
ಹ್ಞೂ ಹ್ಞೂ. ಇದು ಏನು ಕೆ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಇದು?
K Gulbarga 32.
ಹಾಂ.
ಇವಾಗ ಎಲ್ಲಿದಾವೆ ಗಾಡಿಗಳ ಲೊಕೇಶನ್?
ಲೊಕೇಶನ್ ರಾಯಚೂರು.
ರಾಯಚೂರಾ? ನಾಲ್ಕು ಗಾಡಿಯಲ್ಲಿ ಇರೋದು?
ಹಾಂ, ನಾಲ್ಕು ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗಳಿಗೆ ರೇಟ್ ಇದು?
ಯಾವ್ದಣ್ಣ?
ಗಾಡಿಗಳಿಗೆ ರೇಟ್ ಎಷ್ಟು ಹೇಳ್ತಿದ್ದೀರಾ?
ಯಾವ್ದಣ್ಣ, ಯಾವ ಗಾಡಿ?
ಈಗ ನಾಲ್ಕು ಗಾಡಿ ಇದೆ.
ಹಾಂ.
ಈಗ AP ಇದಾವಲ್ಲ, ಅವೆಲ್ಲ ಎಷ್ಟು ಹೇಳ್ತೀರಾ ರೇಟು? 7, 9 ಮಾಡಲು.
9ರ ಮಾಡಲ್ 3.70 ಅಣ್ಣ, ವೈಟ್ ಬಾಲ್ ಮಾಡಿ ಕೊಡ್ತೀವಣ್ಣ.
ವೈಟ್ ಬೋರ್ಡ್ ಮಾಡಿಸ್ಕೊಡ್ತೀರಾ?
ಹಾಂ ಅಣ್ಣ.
3.70?
3.70 ಅಣ್ಣ.
ಮುಂದೆ 2009ರ ಮಾಡಲು ಗಾಡಿ?
9ರದೇ ಅಣ್ಣ ಅದು.
9 ಹತ್ತು 7ರ ಮಾಡಲು?
7ರ ಮಾಡಲು 3.10 ಅಣ್ಣ ಅದು. ವೈಟ್ ಬಾಲ್ ಮಾಡಿ ಕೊಡ್ತೀವಿ. AP 22 ಐತಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
3.10 ಅಣ್ಣ, ವೈಟ್ ಬಾಲ್ ಮಾಡಿ ಕೊಡ್ತೀವಿ ಅಣ್ಣ ಅದು.
ಹ್ಞೂ
ಇನ್ನೊಂದು 25 ಇದ್ದಿದ್ದು 7ರು ಅದು. ಇವಾಗ ಸದ್ಯಕ್ಕೆ 5ರ ಪೇಪರ್ ಹಚ್ಚಿವಣ್ಣ, ಇನ್ನು ಪಂಚಿಂಗ್ ಗಿಂಚಿಂಗ್ ಏನು ಮಾಡಿಲ್ಲ ಅದಕ್ಕೆ. ನೀವು ಬೇಕಾದ್ರೆ ಅದೇ ಡಾಕ್ಯುಮೆಂಟ್ ಬೇಕಂದ್ರೆ 3.30 ಅಣ್ಣ. ಇಲ್ಲ 7ರು ನಮ್ಗೆ ಒರಿಜಿನಲ್ ಬೇಕಂದ್ರೆ 3.70 ಅಣ್ಣ. ಆ ಕಡೆ ಈ ಕಡೆ ಮಾಡಮಣ್ಣ.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಡೆ ಮಾಡಿ ಎಲ್ಲ ಗಾಡಿ ನಾಲ್ಕು ಗಾಡಿ ಇಂಜಿನ್ ಕಂಡೀಷನ್ ಐತಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿಗಳಿಗೂ?
ರನ್ನಿಂಗ್ ಆಗಿರ್ತಾವಣ್ಣ, ಒಂದು 2 ಲಕ್ಷ 2 ಲಕ್ಷ ಒಳಗೆ ಆಗಿರ್ತಾವಣ್ಣ.
ಎಲ್ಲ ಗಾಡಿಗಳು?
ಹಾಂ ಅಣ್ಣ.
ಎಲ್ಲ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಎಲ್ಲ ಗಾಡಿ?
ಎಲ್ಲ ಚೆನ್ನಾಗಿದೆ ಅಣ್ಣ. ನೀವು ಬಂದು ಟ್ರೈಲ್ ನೋಡಿದ್ಮೇಲೆ ಇದು ಮಾಡ್ರಣ್ಣ, ಯಾರನ್ನಿದ್ದಾರೆ ಅಣ್ಣ.
ಯಾವ ಗುಲ್ಬರ್ಗನ?
ಗುಲ್ಬರ್ಗ ತೆಗಿಸೋಣ CC.
CC.
ಹ್ಞೂ, ನಮ್ದು ರಾಯಚೂರು ಬಗಲಾಗಣ, ಯರ್ಗೇರ ಅಂತ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಏನಣ್ಣ?
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿಗಳು ಕೊಡಿ ಅಣ್ಣ.
ಹಾಂ, ಕೊಡ್ತೀವಣ್ಣ, ಕೊಡ್ತೀವಣ್ಣ.